ವೀಕ್ಷಕರೇ, ಜಗದೀಶ್ ಅವರು ಆ ಕರ್ಮ ಸಿದ್ಧಾಂತ, ಧ್ಯಾನದ ಬಗ್ಗೆ ಇಷ್ಟೊಂದು ವಿಷಯವನ್ನ ಹೇಳ್ತಾ ಇದ್ದೀರಾ, ಹಾಗೆ ನೀವು ಕೂಡ ಕಾಲ್ ಮಾಡಿಬಿಟ್ಟು ಪ್ರೋತ್ಸಾಹಿಸ್ತಾ ಇದ್ದೀರಾ. ಈಗ ನಾನು ಜಗದೀಶ್ ಅವ್ರಿಗೆ ಒಂದು ವಿಷಯ ಕೇಳಬೇಕು. ಜಗದೀಶ್ ಅವರೇ, ನೀವು ದೇವರನ್ನ ಮೋಸ ಮಾಡೋಕೆ ಅಸಾಧ್ಯ ಅಂತ ಹೇಳಿದ್ರಿ, ಇದು ಯಾವ ರೀತಿ ಅಸಾಧ್ಯ ಅಂತಂದು ಸ್ವಲ್ಪ ತಿಳಿಸ್ಕೊಡ್ಬೇಕು.
ದೇವರಿಗೆ ಮೋಸ ಮಾಡೋದು ಖಂಡಿತವಾಗಿಯೂ ಎಲ್ಲ ರೀತಿಯಲ್ಲೂ ಅಸಾಧ್ಯ. ಈ ಕರ್ಮ ಸಿದ್ಧಾಂತವನ್ನು ಬಿಟ್ಟು ಬೇರೆ ಏನು ಮೆಥಡ್ ಯೂಸ್ ಮಾಡಿದ್ರೂ ಅದು ತಪ್ಪಾಗತ್ತೆ. ಅಂದರೆ ನಾವು ಫಸ್ಟ್ ಆಫ್ ಆಲ್ ದೇವ್ರನ್ನ ಪ್ರಾರ್ಥನೆ ಮಾಡ್ತಿರೋದೇ ತಪ್ಪು. ನಮಗೆ ಅದು ಬೇಕು ಇದು ಬೇಕು, ಪ್ರಾಪಂಚಿಕ ಸುಖಗಳು ಬೇಕು, ಪ್ರಾಪಂಚಿಕ ಸೌಲಭ್ಯಗಳು ಬೇಕಂತ ಕೇಳೋ ಪ್ರಾರ್ಥನೆನೇ ತಪ್ಪು. ಆದರೆ ಇವತ್ತಿನ ಸಮಾಜದಲ್ಲಿ ನೀವು ಈ ಪರಿಹಾರ ಮಾಡಿ ನಿಮಗೆ ಮನೆ ಸಿಕ್ಕತ್ತೆ, ಇನ್ನೊಂದು ಪರಿಹಾರ ಮಾಡಿ ದುಡ್ಡು ಸಿಕ್ಕತ್ತೆ, ನಾನು ಈ ಯಂತ್ರ ಸೇಲ್ ಮಾಡ್ತಾಯಿದ್ದೀನಿ, 4,000 ರೂಪಾಯಿ ಕೊಡಿ, ಮನೇಲಿ ಇಟ್ಕೊಂಡು ಪೂಜೆ ಮಾಡಿ ಅದು ತೊಗೊಳ್ಳಿ ನಿಮ್ಗೆ ಒಳ್ಳೇದಾಗ, ಖಂಡಿತವಾಗಿ ಹಾಗಾಗೋದಿಲ್ಲ ಅದು. ಏಕೆಂದರೆ ಇದೆಲ್ಲ ಇವಾಗ ಬಂದಿರೋದಲ್ಲ ಪರಿಹಾರಗಳು, ತಲತಲಾಂತರದಿಂದ ಇದೆ. ಅದರೊಳಗೆ 40-50 ವರ್ಷದಿಂದ ಈ ಮಾಧ್ಯಮಗಳಿಂದ ಭಾಳಷ್ಟು ಅಪಪ್ರಚಾರ ಆಗ್ತಾ ಇದೆ. ಯಾಕೆಂದರೆ ಅವ್ರಿಗೆ ಜಾಗ ಕೊಡ್ತಾರೆ, ಅವರಲ್ಲಿ ಕೂತ್ಕೊಂಡು ಲಕ್ಷ್ಮೀ ಯಂತ್ರ ಸೇಲ್ ಮಾಡ್ತೀನಿ ಇಟ್ಕೊಳ್ಳಿ, ಮನೇಲಿ ಬಂದು ಹಣ ಸುರಿದ್ಬಿಡುತ್ತೆ ನಿಮಗೆ, ವಾಸ್ತು ಬದಲಾಯಿಸ್ತೀನಿ, ಆಗೋದಿಲ್ಲ, ಖಂಡಿತವಾಗಿಯೂ ಆಗೋದಿಲ್ಲ. ನಾನು ಅದಕ್ಕೆ ಉದಾಹರಣೆ ಕೊಟ್ಟೆ, ಕಲಿಯುಗದಲ್ಲ ತ್ರೇತಾಯುಗದ ಉದಾಹರಣೆ ಕೊಟ್ಟೆ. ಮತ್ತು ಕಲಿಯುಗದಲ್ಲಿ ಅಂಥ ಮಹಾನುಭಾವ, ಮಹಾನ್ ವ್ಯಕ್ತಿ, ಬ್ರಹ್ಮಜ್ಞಾನಿ, ದೈವಜ್ಞಾನಿ, ದೈವಜ್ಞ ಭಾಸ್ಕರಾಚಾರ್ಯ ಅವರು ಮಾಡಿದ್ದೇನೆ ಫಲಗೊಳಿಸಲಿಲ್ಲ, ಫಲ ಕೂಡಿ ಬರಲಿಲ್ಲ, ಮಗಳು ವಿಧವೆ ಆದ್ಲು ಅಂತ ನಾನು ಈಗ ಸ್ವಲ್ಪ ಹೊತ್ತಿನಲ್ಲಿ ಹೇಳಿದೆ. ಅವ್ರು ಬರೆದಿರೋ ಮ್ಯಾಥಮೆಟಿಕ್ಸ್ ಟೆಕ್ಸ್ಟ್ ಬುಕ್ ಏನಿದೆ ಇಡೀ ಪ್ರಪಂಚದಲ್ಲಿ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ ಇವತ್ತಿನ ದಿವಸ. ಅಂಥವರೆಲ್ಲ ಮಾಡಿದ್ದು ಅವ್ರಿಗೂ ಪರಿಹಾರ ಗೊತ್ತಿರಲಿಲ್ವಾ? ಅವ್ರಿಗೂ ಗೊತ್ತಿದ್ದು ಒಂದೇ ಒಂದು ಪರಿಹಾರ, ಆ ಮುಹೂರ್ತ ಬದಲಾವಣೆ ಆದರೆ ಖಂಡಿತ ಮಗಳು ವಿಧವೆ ಆಗೋದಿಲ್ಲ ಅನ್ನೋದು ಖಂಡಿತವಾಗಿಯೂ ಗೊತ್ತಿತ್ತು, ಅದು ಸತ್ಯನೂ ಹೌದು. ಆದರೆ ಮುಹೂರ್ತ ಬದಲಾಯಿಸೋಕ್ಕೆ ಅವ್ರ ಕೈಲಿ ಆಗಲಿಲ್ವಲ್ಲ. ಅಂದರೆ ಆ ಹೆಣ್ಣುಮಗುವಿನ ಹಣೆ ಬರೆದ ಪ್ರಕಾರ ಆ ವಿಧವೆ ಆಗಲೇಬೇಕಾಗಿತ್ತು ಆ ಜನ್ಮದಲ್ಲಿ, ಅದು ಆಯ್ತು. ಅದು ಇಷ್ಟು ಹೇಳಿದ ಮೇಲೆ ಈಗ ಮಾಧ್ಯಮಗಳಲ್ಲಿ ಬರ್ತಾರಲ್ಲ ನನ್ನಂಥವ್ರು, ಅವರೆಲ್ಲ ಪರಿಹಾರಗಳು ನೀವು ಮಾಡಿದ್ರೆ ನಿಮಗೆ ದುಡ್ಡು ನಷ್ಟ ಆಗತ್ತಷ್ಟೇ. ಇದು ಪರಿಹಾರ ದೊಡ್ಡ ಮಾರ್ಕೆಟು, ಅದಕ್ಕೆ ದಯವಿಟ್ಟು ಬಲಿಯಾಗಬೇಡಿ, ನೀವು ಹಣ ಕಳ್ಕೋಬೇಡಿ. ಅದು ಬಿಟ್ಟು ಭವಿಷ್ಯನ ಬಿಟ್ಟು ದಯವಿಟ್ಟು ಧ್ಯಾನ ಮಾಡಿ. ಧ್ಯಾನ ಒಂದೇ ಮಾರ್ಗ. ಯಾರೋ ಭಾಸ್ಕರಾಚಾರ್ಯ ಕೂಡ ಬಹಳ ದೇವರ ಭಕ್ತ, ಸಾಧನೆ ಮಾಡಿದ ವ್ಯಕ್ತಿ, ನಿಜಕ್ಕೂ ಮಹತ್ವವಾದ ವ್ಯಕ್ತಿ, ದೈವಾಂಶ ಸಂಭೂತ ಅವರು. ಅಂಥವರು ತಮ್ಮ ಮಗಳಿಗೆ ಮಾಡಿದ್ದೇ ಪರಿಹಾರ ಆಗಲಿಲ್ಲ ಅದು. ಯಾಕೆಂದರೆ ಮುಹೂರ್ತ ಬದಲಾಯಿಸಿದ್ರೆ ಹಣೆ ಬರ ಸರಿ ಹೋಗುತ್ತೆ, ಮದುವೆ ಆಗಲ್ಲ ಅಂತ. ಎಲ್ಲಿ ವಿಧವೆ ಆದ್ಲಲ್ಲ ಅವಳು. ಇದು ನಾನು ಹೇಳ್ತಿರೋದಿಲ್ಲ, ಹಿಸ್ಟ್ರಿ ಇದೆ. ಇದು 11ನೇ ಶತಮಾನದ್ದು. ಅದು ಬಿಟ್ಟು 21ನೇ ಶತಮಾನದಲ್ಲಿ ಈ ಮಾಡೋ ಸರ್ಕಸ್ ಎಲ್ಲ ಸರಿ ಹೋಗುತ್ತೆ. ನನಗಂತೂ ಇದ್ರ ಬಗ್ಗೆ ಇದಿಲ್ಲ. ನೋಡಿ, ದೇವರಿಗೆ ಮೋಸ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದು ಸತ್ಯ.
ನಾನು ಅವತ್ತೇ ಹೇಳಿದೆ ಹಿಂದಿನ ಸಂಚಿಕೆಗಳಲ್ಲಿ, ರಾಶಿಮಂಡಲ ಶುರು ಆಗೋದೇ ಕೇತು ನಕ್ಷತ್ರದಿಂದ, ಅಶ್ವಿನಿ ನಕ್ಷತ್ರದಿಂದ. ಅದಕ್ಕೆ ಒಡೆಯ ಕೇತು. ಕೇತು ಛಾಯಾಗ್ರಹ, ಜೊತೆಗೆ ಹಿಂದಿಂದಕ್ಕೆ ಸುತ್ತುವಂಥ ಗ್ರಹ ಅದು. ಯಾಕೆ ಹಾಗೆ ಮಾಡ್ದ ದೇವರು? ಅರ್ಥ ಏನದ್ರದ್ದು ಅಂದರೆ, ಈ ಪ್ರಪಂಚ ನಿಂದಲ್ಲ, ಇಲ್ಲಿ ಅಂಟ್ಕೋಬೇಡ ನೀನು, ಇಲ್ಲೇ ಗೂಟ ಹಿಡ್ಕೊಂಡು ಪರ್ಮನೆಂಟ್ ಆಗಿರ್ತೀನಿ ಅನ್ನೋ ಆಸೆ ಬಿಟ್ಬಿಡು, ನಿನ್ನ ಜಾಗ ಬೇರೆ ಕಡೆ ಇದೆ. ಇದು ಮಾಯೆ, ಪ್ರಪಂಚ ಪೂರ್ತಿ ಮಾಯೆ ಅನ್ನೋದಕ್ಕೇನೆ ರಾಶಿ ಮಂಡಲದ ಪ್ರಥಮ ನಕ್ಷತ್ರ ಬಂದು ಅಶ್ವಿನಿ ನಕ್ಷತ್ರ, ಹಿಂದಿಂದಕ್ಕೆ ತಿರುಗೋ ಗ್ರಹದ ನಕ್ಷತ್ರ. ಹಾಗೇನೇ ದೇವರು ನಾವು ಏನು ದೃಷ್ಟಿ ಕೊಟ್ಟಿದ್ದಾನೋ ನಮಗೆ, ನಾವು ನೋಡೋ ಆ ದೃಷ್ಟಿಯಿಂದ ನೋಡೋದು ರೆಟಿನಾ ಮೇಲೆ, ಕಣ್ಣು ಮೇಲೆ, ಕಣ್ಣಲ್ಲಿ ಸ್ಕ್ರೀನ್ ಇದ್ದಾಗೆ ಅದು, ಅದ್ರ ಮೇಲೆ ಇನ್ವರ್ಟೆಡ್ ಇಮೇಜ್ ತಳ್ಕೊಂಪಳಕಾಗಿ ಕಾಣುತ್ತೆ, ಉಲ್ಟಾ ಕಾಣುತ್ತೆ. ಟೇಬಲ್ ನೋಡಿದ್ರೆ ಅದ್ರ ಮೇಲೆ ಬೀಳೋ ಇಮೇಜು ಕಾಲುಗಳ ಮೇಲೆ ಇರುತ್ತೆ, ಟೇಬಲ್ ಟಾಪ್ ಕೆಳಗಡೆ ಇರುತ್ತೆ ರೆಟಿನಾ. ಇದನ್ನು ನೀವು ಡಾಕ್ಟರ್ಸ್ನ ಬೇಕಾದರೆ ಕೇಳಿ, ನಿಮಗೆ ಗೊತ್ತಿಲ್ದಾರ. ಮತ್ತು ಹೇಗೆ ಕರೆಕ್ಟಾಗಿ ಕಾಣಿಸುತ್ತೆ ನಮಗೆ, ಅದು ಬ್ರೈನಲ್ಲಿ ಪ್ರೋಸೆಸ್ ಆಗುತ್ತೆ, ಇಮೇಜ್ ಪ್ರೊಸೆಸಿಂಗ್ ಅಲ್ಲಾಗೋದು. ಅದಕ್ಕೆ ಕಾರಣಗಳು ಹಲವಾರಿದೆ. ಅದರೊಳಗೇನು ಅರ್ಥ ಆಗುತ್ತೆ ಅಂದರೆ, ಸ್ವಾಭಾವಿಕವಾಗಿ ನೀನು ನೋಡೋದೆಲ್ಲ ಉಲ್ಟಾ ಅಂದರೆ ಇದು ಪರ್ಮನೆಂಟ್ ಅಲ್ಲ ನಿನಗೆ, ಇದು ಸರಿ ಇಲ್ಲ, ದೃಷ್ಟಿಕೋನ ಬದಲಾಯಿಸುವಂಥ ಒಂದು ಆಧ್ಯಾತ್ಮಿಕ ಸಂದೇಶ ಕೊಟ್ಟಾಗತ್ತೆ. ಇದನ್ನು ಇದು ಮಾಡೋಕ್ಕೆ ವಿಜ್ಞಾನಿಗಳು ಏನು ಮಾಡಿದ್ರು, ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಒಂದು 10 ಜನನ ಕರ್ಕೊಂಡು ಬಂದು ಕೂರಿಸಿ ಆ ರೆಟಿನಾ ಮೇಲೆ ಬೀಳೋ ಇಮೇಜನ್ನೇ ಇನ್ವರ್ಟೆಡ್ ಬದಲು ಅದನ್ನು ಅವರು ಸ್ಪೆಕ್ಟಕಲ್ಸ್ ಕನ್ನಡಕ ಹಾಕಿ ಅದು ರೈಟ್ ಸೈಡ್ ಆಫ್ ಬರೋ ಥರ ಮಾಡಿದ್ರು. ಏನಾಗುತ್ತೆ ನೋಡೋಣ ಅಂತ. ಅದನ್ನು ಯೂಸ್ ಮಾಡಿದವರೆಲ್ಲ ಅವ್ರಿಗೆ ಇಮೇಜು ಖಂಡಿತ ಒಂದು 4-5 ದಿವಸ ಎಲ್ಲ ಉಲ್ಟಾ ಕಾಣೋದು. ಟೇಬಲ್ ನೋಡಿದ್ರೆ ಟೇಬಲ್ ಕಾಲುಗಳ ಮೇಲೆ, ಟೇಬಲ್ ಟಾಪ್ ಕೆಳಗಡೆ, ಯಾರು ವ್ಯಕ್ತಿ ನೋಡಿ ಕಾಲು ಮೇಲೆ ತಲೆ ಕೆಳಗೆ, ಈ ಥರ ಬರ್ತಾಯಿತ್ತು 4-5 ದಿವಸ. ಆಮೇಲೆ ಆ ಕನ್ನಡಕ ಹಾಕೊಂಡ್ರೂ ಸಹ ಅದು ಬದಲಾವಣೆ ಆಯಿತು, ಸರಿಯಾಗೇ ಕಾಣಿಸೋದು ಅವರಿಗೆ. ಅದರಿಂದ ಏನು ಸಂದೇಶ? ನೀವು ದೇವ್ರನ್ನ ತಿದ್ದಕ್ಕೆ ಹೋಗಬೇಡಿ, ದೇವರಿಗೆ ಮೋಸ ಮಾಡೋಕ್ಕೆ ನೋಡಬೇಡಿ. ನೀವು ವಿಜ್ಞಾನಿ ಇರ್ಬೋದು, ಏನೇ ಇರ್ಬೋದು ಈ ಪ್ರಪಂಚದಲ್ಲಿ, ದೇವ್ರಿಗೆ ನಿಮ್ಮ ಕೈಲಿ ಮೋಸ ಮಾಡೋಕ್ಕಾಗಲ್ಲ. ಅದು ಕರ್ಮ ಸಿದ್ಧಾಂತದನೇ ನಡೆಯೋದು ಒಂದು. ಎರಡನೇದು, ದೇವರ ಸೃಷ್ಟಿ ಏನಿದೆಯೋ ಅದು ಖಂಡಿತವಾಗಿಯೂ ನಡೆದೇ ನಡೆಯುತ್ತೆ, ನಡೀಲೇಬೇಕು, ಅದು ವಿಧಿ ನಿಯಮ. 4-5 ದಿವಸ ಆದಮೇಲೆ ಅವ್ರ ದೃಷ್ಟಿಗಳು ನೋಡಿದ್ರೆ ಎಲ್ಲ ಕರೆಕ್ಟಾಗೇ ಕಾಣಿಸ್ತಾ ಇದೆ. ಆಮೇಲೆ ತೆಗೆದ್ಬಿಡಿ ಕನ್ನಡಕ ಅಂದರು. ತೆಗೆದಾಗ ಒಂದು 2-3 ದಿವಸ ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳು ಬಂತು, ಸರಿಯಾಗಿ ಅವರು ನೋಡೋದಕ್ಕೆ ಶುರು ಮಾಡಿದ್ರು. ಎಲ್ಲ ಮಾಮೂಲಾಗಿ ಬಂತು ಅವ್ರ ಐಸೈಟು. ಅಂದರೆ ಏನಿದ್ರ ಮೆಸೇಜ್ ಏನು, ಸಂದೇಶ ಏನು ಅಂದರೆ, ಯಾವುದೇ ಕಾರಣಕ್ಕೆ ಭಗವಂತನ ಸೃಷ್ಟಿನ ನೀವು ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ನಿಮ್ಮ ಹಣೆ ಬರ ಒಂದೇ ಅಲ್ಲ, ಈ ಸೃಷ್ಟಿನಲ್ಲಿ ಇರೋದು ಯಾವುದನ್ನು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಬಹಳ ಬುದ್ಧಿವಂತರು ಅಂದ್ಕೊಂಡು ಅನೇಕ ದುರಂತಗಳನ್ನು ನಾವೇ ಸೃಷ್ಟಿ ಮಾಡ್ಕೊಳ್ತಾ ಇದ್ದೀವಿ. ಅದರಿಂದ ಹಣೆ ಬರ ಚೇಂಜ್ ಆಗೋದಕ್ಕಾಗೋದಿಲ್ಲ. ದೇವರು ಮಾಡಿರೋದು ಸರಿ. ಅದು ಯಾಕೆ ಹಾಗೆ ರೆಟಿನಾ ಮೇಲೆ ಇನ್ವರ್ಟೆಡ್ ಇಮೇಜ್ ಅಪ್ಸೈಡ್ ಡೌನ್ ಕಾಣುತ್ತೆ, ಬೀಳುತ್ತೆ ಅಂದರೆ ಅದಕ್ಕೆ ಕಾರಣಗಳು ಹಲವಾರಿದೆ. ಅದೆಲ್ಲ ವಿಜ್ಞಾನದ ಒಂದು ಕೇಂದ್ರ ಬಿಂದು. ಇಮೇಜ್ ಸ್ಟೆಬಿಲಿಟಿ ಬರಬೇಕು. ಈಗ ಎರಡು ಕಣ್ಣಲ್ಲಿ ನಾವು ನೋಡ್ತೀವಿ, ಅದು ನಮಗೆ ಕಾಣಿಸೋದು ಒಂದೇ ದೃಶ್ಯ, ಒಂದೇ ಆಬ್ಜೆಕ್ಟು, ಒಂದೇ ಸೀನು. ಅದಕ್ಕೆ ಬೈನಾಕ್ಯುಲರ್ ಸಿಂಗಲ್ ವಿಷನ್ ಅಂತ ಹೇಳ್ತಾರೆ. ಆಮೇಲೆ ಇಮೇಜ್ ಪ್ರೊಸೆಸಿಂಗು, ಅದು ಡಾಕ್ಟರ್ಸ್ ಕೂಡ ಗೊತ್ತಿಲ್ಲ, ಅದು ಹೀಗೆ ಆಗ್ಬೋದು ಹಾಗಾಗ್ಬೋದು ಅಂತ ಊಹೆಯಲ್ಲಿದ್ದಾರೆ ಹೊರತು ಯಾರೂ ಇದುವರೆಗೂ ಖಚಿತವಾಗಿ ಹೀಗೆ ಆಗತ್ತೆ ಅಂತ ಹೇಳೋಕ್ಕಾಗಿಲ್ಲ. ಏನು ಅಂದರೆ ಅನುಭವಗಳನ್ನ ಆಧಾರದ ಮೇಲೆ, ಕೆಲವು ಎಕ್ಸ್ಪೆರಿಮೆಂಟ್ಗಳ ಆಧಾರದ ಮೇಲೆ ಅದು ಹೀಗೀಗಾಗತ್ತೆ, ಕಲರ್ ಸೆಪ್ರೇಷನ್ ಹೇಗಾಗತ್ತೆ, ಇಮೇಜ್ಗಳು ಹೇಗೆ ಬೈನಾಕ್ಯುಲರ್ ಎರಡು ಕಣ್ಣಲ್ಲಿ ನೋಡಿದ್ರು ಒಂದೇ ಇಮೇಜ್ ಕಾಣುತ್ತೆ, ಇದೆಲ್ಲ ಪ್ರೋಸೆಸ್ ಮಾಡಿದ್ದಾರೆ. ಈ ಯಾತಕ್ಕೆ ರೆಟಿನಾ ಮೇಲೆ ಬೀಳೋ ಇಮೇಜು ಅಪ್ಸೈಡ್ ಡೌನ್ ಕಾಣುತ್ತೆ ಅಂದರೆ ಅದಕ್ಕೆ gravity, centre of gravity of the whole human being, ಅವನ ಶರೀರದ ಭಾರ ಒಂದು ಕಡೆ ಕೇಂದ್ರವಾಗಿರುತ್ತೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ವಿಷನ್ ಸ್ಟೆಬಿಲಿಟಿ ಬರೋಕ್ಕೆ, ಕ್ಯಾಮ್ರಾದಲ್ಲಿ ನೋಡಿರ್ಬೋದು, video vision stability, image stability ಅಂತ ಹೊಸದಾಗಿ ಏನೇನೋ ಮಾಡ್ತಾ ಇದ್ದಾರೆ. ಅದು ಅದಕ್ಕೋಸ್ಕರ ದೇವರು ಅದನ್ನು ಸೃಷ್ಟಿ ಮಾಡಿದ ಎಂಥ ತಂತ್ರಜ್ಞಾನ ಇರ್ಬೋದು, ಎಂಥ ಅದ್ಭುತ ಶಕ್ತಿ ದೇವ್ರದ್ದು ನಮ್ಮನ್ನು ಸೃಷ್ಟಿ ಮಾಡೋದ್ರಲ್ಲಿ. ಅವನು ಸೃಷ್ಟಿ ಮಾಡಿ ನಮಗೆ ಜನ್ಮ, ಮಾನವ ಜನ್ಮ ಕೊಟ್ಟಿರೋದು ನಮ್ಮ ಪ್ರಾಪಂಚಿಕ ಸುಖಗಳು ಕಷ್ಟಗಳನ್ನು ತೀರಿಸ್ಕೊಳ್ಳೋದಕ್ಕಲ್ಲ, ಅದನ್ನು ಅನುಭವಿಸ್ಲೇಬೇಕು ನಾವು. ಆಧ್ಯಾತ್ಮಿಕ ಮಾರ್ಗಕ್ಕೆ ಬಾ. ಜ್ಞಾನ ಅನ್ನೋದೇನಿದೆ, ಜ್ಞಾನ ಅನ್ನೋದು ಶಿವನೇತ್ರದ ಮೇಲಿದೆ. ಶಿವನೇತ್ರದ ಕೆಳಗಿರೋದೆಲ್ಲ 100ಕ್ಕೆ 100 ಅಜ್ಞಾನ, ಅವಿವೇಕ, ಸಂದರ್ಭಕ್ಕೆ ಅನುಗುಣವಾದ ಅಲ್ಲದೆ ಇರೋದು. ನಮಗೆ ಬೇಡದಿರೋದೆಲ್ಲ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ಬೇಕಾದ್ದು ಸರಿಯಾಗಿ ಕಾಣಲ್ಲ. ನಾನು ಧ್ಯಾನ ಮಾಡಿ ಅಂತ 1,000 ಜನಕ್ಕೆ ಹೇಳಿದ್ರೆ ಒಬ್ರಿಗೂ ತಲೆಗೆ ಹತ್ತಲ್ಲ, ಅದು ನನಗೂ ಗೊತ್ತಿದೆ ಅದು. ಬಟ್ ನನ್ನ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ. ನಿಮಗೆ ಈ ಥರ ಮಾಡಿ, ಈ ಮಂತ್ರ ಹೇಳ್ಕೊಳ್ಳಿ ನಿಮ್ಗೆ ಹಣ ಬರುತ್ತೆ, ಇನ್ನೊಂದು ಮಂತ್ರ ಹೇಳ್ಕೊಳ್ಳಿ ಇನ್ನೊಂದಾಗುತ್ತೆ, ಮಂತ್ರಗಳು ಹೇಳ್ಕೊಳ್ಳಿ, ಅದರ ಅರ್ಥವೇ ಗೊತ್ತಿಲ್ಲ, ಮಂತ್ರಗಳು ಎಷ್ಟು ಬೇಕಾದ್ರೂ ಹೇಳ್ಕೊಳ್ಳಿ. ಕಡೆಗೆ ಹೀಗೆ ಮಾಡಿ ಮಾಡಿ ಮನುಷ್ಯನ MP3 player ಮಾಡಿಬಿಟ್ಟಿದ್ದಾರೆ ನಮ್ಮ ಸಮಾಜದಲ್ಲಿ ಇವತ್ತಿನ ದಿವಸ. ಯಾರು ಜ್ಯೋತಿಷಿದವರು, ಅದಕ್ಕೆ ಸಪೋರ್ಟಿವ್ ಆಗಿ ಮಾಧ್ಯಮದವರು MP3 player ಮಾಡಿಬಿಟ್ಟಿದ್ದಾರೆ. ಅಂದರೆ ಲಿವಿಂಗ್ MP3 player, ಅದು ವರ್ಕೌಟ್ ಆಗುತ್ತೆ. ನಾನು ಅನೇಕ ಶ್ಲೋಕಗಳದ ಅರ್ಥ ಸಂಪೂರ್ಣವಾಗಿ ಹೇಳಿದ್ದೀನಿ, ಎಷ್ಟು ಅರ್ಥ ಇದೆ ಅದರೊಳಗೆ. ನಮ್ಮ ಈ ಹಿಂದೂ ಧರ್ಮದಲ್ಲಿ ಬಂದಿರೋ ವೇದಾಂತದಲ್ಲಿ ಬಂದಿರೋ ಶ್ಲೋಕಗಳಿಗೆ ಎಷ್ಟು ಅರ್ಥ ಇದೆ. ಅರ್ಥ ಹೇಳ್ತಾ ಇಲ್ಲ ನಾವು, ಬರೀ ಶ್ಲೋಕಗಳು ರಿಪೀಟ್ ಮಾಡ್ತೀವಿ, ಮಂತ್ರಗಳು ರಿಪೀಟ್ ಮಾಡ್ತೀವಿ. ಅದರಿಂದ ಬರೀ ನಮ್ಮ ಲೈಫು MP3 player ಥರ ಆಗೋಗಿದೆ. ಇನ್ನು ಇದಕ್ಕೆ ಮುಂದಕ್ಕೆ ನನಗೇನು ಹೇಳೋದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಧ್ಯಾನ ಮಾರ್ಗಕ್ಕೆ ಬನ್ನಿ. ಧ್ಯಾನ ಒಂದೇ ನಮ್ಮ ಚಿರ ಆಸ್ತಿ, ಸ್ಥಿರ ಆಸ್ತಿ, ಅದು ಯಾವತ್ತಿಗೂ ನಮ್ಮ ಜೊತೆ ಬರುವಂಥದ್ದು.
ಇನ್ನು ಟೈಮ್ ಎಷ್ಟು?
ಬಾಕಿದೆಲ್ಲ ನೀವೇನು 1000 ಕೋಟಿ ಇಟ್ಕೊಂಡಿದ್ರು ಬ್ಯಾಂಕಲ್ಲಿ ಒಂದು ದಿವಸ ಕೊನೆ ಬಂದೇ ಬರುತ್ತೆ. ಮುಂದಿನ ಸಂಚಿಕೆ ಒಳಗೆ ಮನುಷ್ಯ ಜನ್ಮದ ಇದನ್ನು ಹೇಳ್ತೀನಿ ನಾನು, ಕೆಲವು ರಹಸ್ಯಗಳನ್ನ ಹೇಳ್ತೀನಿ ನಾನು ನಿಮಗೆ.
ಓಕೆ ಜಗದೀಶ್ ಅವರೇ, ಇವತ್ತು ತುಂಬಾ ಒಳ್ಳೊಳ್ಳೆ ವಿಷಯಗಳನ್ನ ತಿಳಿಸ್ಕೊಟ್ರಿ ನೀವು. ವೀಕ್ಷಕರೇ, ನೀವು ಜಗದೀಶ್ ಅವರ ನಿಮ್ಮ ಸಮಸ್ಯೆಗಳಿಗೆ ಜಗದೀಶ್ ಅವರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅಂದ್ರೆ 9980992478 ಅಥವಾ 7619124782 ನಂಬರ್ಗೆ ಜಸ್ಟ್ ಮಿಸ್ ಕಾಲ್ ಕೊಟ್ರೆ ಸಾಕು, ಟೆಲಿಕಾಲರ್ಸ್ ನಿಮಗೆ ಕಾಲ್ ಮಾಡ್ತಾರೆ. ಟೆಲಿಕಾಲರ್ಸ್ ಕಾಲ್ ಮಾಡಿಬಿಟ್ಟು ನಿಮಗೆ ಅಪಾಯಿಂಟ್ಮೆಂಟ್ ಅನ್ನ ಫಿಕ್ಸ್ ಮಾಡ್ತಾರೆ. ಅಪಾಯಿಂಟ್ಮೆಂಟ್ ಫಿಕ್ಸ್ ಆದ ನಂತರ ನೀವು ನಿಮ್ಮ ಪ್ರಶ್ನೆಗಳಿಗೆ ಸಲಹೆನ ಜಗದೀಶ್ ಅವರು ಕೊಡ್ತಾರೆ ಅಂತ ಹೇಳ್ತೀನಿ. ಹಾಗೆ ನೀವು ಇದನ್ನ ಆಧ್ಯಾತ್ಮಿಕ ಹಾಗೆ ನಿಮ್ಮ ಪ್ರಶ್ನಾಶಾಸ್ತ್ರನ ಕೂಡ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಬಹುದು. ಏನಂತ ಗೂಗಲ್ನಲ್ಲಿ ಕೊಡಬೇಕು ಅಂದ್ರೆ enlighten enlightenmind.org ಅಂತ ಟೈಪ್ ಮಾಡಿ ಪೇಜ್ ಬರುತ್ತೆ. ಆ ಪೇಜ್ನ ಕೆಳಗಡೆ ಹೋಗಿ ಫಾಲೋ ಬಟನ್ ಇದೆ. ಆ ಫಾಲೋ ಬಟನ್ ಅನ್ನ ನೀವು ಕ್ಲಿಕ್ ಮಾಡಿದ್ರೆ ಈ ಮೇಲ್ಗೆ ಎಂಟರ್ ಆಗ್ತೀರಾ. ಎಂಟರ್ ಆದ್ರೆ ನಿಮಗೆ ಅಪ್ಡೇಟ್ಸ್ ಏನು ಹೊಸ ಹೊಸ ವಿಷಯಗಳು ಬರುತ್ತೆ ಅದು ನಿಮಗೆ ಡೈರೆಕ್ಟ್ ಆಗಿ ನಿಮ್ಮ ಇಮೇಲ್ಗೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಜಗದೀಶ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಷಯಗಳನ್ನ ಹೇಳ್ಕೊಟ್ರಿ. ಎಷ್ಟೇ ಬುದ್ಧಿವಂತರಾದ್ರೂ ನಮ್ಮ ಕರ್ಮನ ಮೀರೋದಕ್ಕಾಗಲ್ಲ ಅಂತ ಹೇಳಿದ್ರಿ. ಹಾಗೆ ರಾವಣಂದು ಎಕ್ಸಾಂಪಲ್ ಕೊಟ್ರಿ. ರಾವಣಂದ ಆಗಿರ್ಬೋದು, ಭಾಸ್ಕರಾಚಾರ್ಯದಾಗಿರ್ಬೋದು, ಹಾಗೆ ಭಾಸ್ಕರ ಅವರದ್ದಾಗಿರ್ಬೋದು. 7ನೇ ಶತಮಾನ ಮತ್ತು 11ನೇ ಶತಮಾನದಲ್ಲಿ ಅವರು ಎಷ್ಟೇ ಬುದ್ಧಿವಂತರಾದ್ರೂ ಕೂಡ ಅವರು ವಿಧಿನ ಮೀರೋಕ್ಕಾಗ್ಲಿಲ್ಲ, ಅಂದ್ರೆ ನಮ್ಮ ಕರ್ಮವನ್ನ ಮೀರೋಕ್ಕಾಗ್ಲಿಲ್ಲ. ಯಾಕೆಂದ್ರೆ ಅವ್ರ ಮುಂದೆ ಏನಾಗುತ್ತೆ ಅಂತ ಗೊತ್ತಿದ್ರು ಕೂಡ ಅದನ್ನ ಅವ್ರು ಸರಿ ಮಾಡ್ಕೊಳಕ್ಕಾಗ್ಲಿಲ್ಲ. ಹಾಗೆ ನಮ್ಗೆ ಇನ್ನೊಂದು ವಿಷಯ ನೆನಪಾಗುತ್ತೆ ಅಂದ್ರೆ ಮಹಾಭಾರತದಲ್ಲಿ ನಕುಲ ಸಹದೇವರದ್ದು ನೆನಪಾಗುತ್ತೆ. ಅವರಿಗೂ ಕೂಡ ಜ್ಯೋತಿಷ್ಯದಲ್ಲಿ ಪಂಡಿತರಿದ್ರು ಕೂಡ ಅವರು ಯಾವುದೇ ಕರ್ಮವನ್ನ ಮೀರೋದಕ್ಕೆ ಆಗ್ಲಿಲ್ಲ ಅಂತ. ಇದಕ್ಕೇನ್ ಹೇಳ್ತೀರಾ?
ಹೌದು, ನಕುಲ ಸಹದೇವರು ಖಂಡಿತವಾಗಿಯೂ ಭಾಳ, ಅವರಿಬ್ಬರೂ ಇಬ್ಬರು ಸಹೋದರರು ಅದ್ಭುತ ಪಾಂಡಿತ್ಯ ಇತ್ತು ಅವರಿಗೆ. ಬಟ್ ಯಾಕೆ ಕಾಡಿಗೆ ಹೋದರು, ಯಾಕೆ ಹಾಗಾಯಿತು? ಅದು ಕರ್ಮಾನುಸಾರವೇ ಆಯಿತು. ಮಹಾಭಾರತದಲ್ಲಿ ಕೃಷ್ಣ ಮೊಟ್ಟ ಮೊದಲನೆಯ ಸೆಂಟೆನ್ಸಲ್ಲೇ ಹೇಳ್ತಾನೆ, ಎಲ್ಲ ನಿನ್ನ ಕರ್ಮಾನುಸಾರ ನಡೆಯೋದು, ನಿನ್ನ ಕಾಣಿಸ್ತಿರೋ ರೂಪ ಬೇರೆ, ನಿನಗೆ ಒಂದು ಸೂಕ್ಷ್ಮ ಶರೀರ ಅಂತ ಇದೆ, ಆ ಸೂಕ್ಷ್ಮ ಶರೀರಕ್ಕೆ ಮರಣ ಇಲ್ಲ, ಅದಕ್ಕೆ ಆತ್ಮಸಾಕ್ಷಾತ್ಕಾರ ಇದೆ. ಅದೊಂದು, ಅದು ನಮಗೇನು ನಮ್ಮ ದೇಹ ಇದೆಯೋ ಇದು ಒಂದು ಇಮಿಟೇಷನ್ನು, ಒಂದು ಮಿರರ್ ಇಮೇಜ್ ಇದ್ದಾಗೆ. ಆ್ಯಕ್ಚುಲ್ ಆಗಿರೋದು ನಮ್ಮ ಸೂಕ್ಷ್ಮ ಶರೀರ. ಸೂಕ್ಷ್ಮ ಶರೀರಕ್ಕೆ ಮರಣ ಇಲ್ಲ, ಆದರೆ ಅವರು ಆ ಸೂಕ್ಷ್ಮ ಶರೀರ ದೇವ್ರ ಜೊತೆ ವಿಲೀನವಾಗಬೇಕು, ಅದು ವಿಲೀನವಾಗಬೇಕು. ಅದು ಬಹಳ ದೊಡ್ಡ ವಿಷಯ. ಅದು ಅದನ್ನು ಹೇಳೋದಕ್ಕೆ ಯಾರಿಗೂ ಬೇಕೂ ಇಲ್ಲ, ಗೊತ್ತಿದೆಯೋ ಇಲ್ವೋ ನಾನು ಅದ್ರ ಮೇಲೆ ನಿರ್ಧಾರ ಮಾಡೋಕ್ಕೆ, ಕಾಮೆಂಟ್ ಮಾಡೋಕ್ಕೆ ನನಗೆ ಅರ್ಹತೆ ಇಲ್ಲ, ಅದು ನನಗೂ ಬೇಡದಿರೋ ವಿಷಯ. ಆದರೆ ಇಡೀ ಆಧ್ಯಾತ್ಮಿಕ ಜೀವನ ಮನುಷ್ಯಂದು ತಪ್ಪು ದಾರಿಗೆ ಉದ್ದೇಶಪೂರ್ವಕವಾಗಿ ಸ್ವಾರ್ಥಕ್ಕೋಸ್ಕರ ಎಳೀತಾ ಇರೋದು ಈ ಸಮಾಜದಲ್ಲಿ ಈ ಜ್ಯೋತಿಷ್ಯದಿಂದ ಉದ್ಭವ ಆಗಿರೋದು. ಆಮೇಲೆ ದೇವರು ಆಧ್ಯಾತ್ಮ ಅಂತ ಮಾತಾಡೋರು ಅವ್ರಿಗೆ ಎಷ್ಟು ಗೊತ್ತೋ ಇಲ್ವೋ ನನಗೂ ಗೊತ್ತಿಲ್ಲ. ಮಾಧ್ಯಮಗಳಿಗೆ ಇದಕ್ಕೆ ಬಹಳ ಮಟ್ಟಿಗೆ ಪ್ರಚೋದನೆ ಕೊಡ್ತಾ ಇದೆ, ಸಪೋರ್ಟ್ ಮಾಡ್ತಾ ಇದೆ. ಅವರ ಉದ್ದೇಶಗಳು ನನಗೆ ಬೇಕಿಲ್ಲ. ಸತ್ಯ ಏನಪ್ಪ ಅಂತಂದರೆ, ನೀವು ಧ್ಯಾನ ಮಾರ್ಗ ಒಂದೇ, ಶಿವನೇತ್ರ ಏಕಾಗ್ರತೆಯಿಂದ ಶಿವನೇತ್ರ ರೀಚ್ ಆಗಬೇಕು. ಅದ್ರ ಮೇಲೆ ಇರೋದು ಜ್ಞಾನ. ಜ್ಞಾನ ಇಡೀ ಮನುಷ್ಯನಿಗೆ ಈಗೇನು ನಮಗೆ ಸ್ವಲ್ಪ ಮಟ್ಟಿಗೆ ಜ್ಞಾನ ಅಂತ ಅಂದ್ಕೊಂಡಿದ್ದೀವೋ ಅದು ನಿಜಕ್ಕೂ ಜ್ಞಾನ ಅಲ್ಲ, ಅದು ಅಜ್ಞಾನವೇ, ಅವಿವೇಕವೇ, ಗಾಢಾಂಧಕಾರವೇ. ಅದರಿಂದ ಈಚೆ ಬರಬೇಕಂದ್ರೆ ಶಿವನೇತ್ರ ರೀಚ್ ಆಗಬೇಕು. ಅದಕ್ಕೆ ಒಂದೇ ಒಂದು ಮಾರ್ಗ ಧ್ಯಾನ. ನೀವು ಮಾಡೋ ಪೂಜೆ ಪುನಸ್ಕಾರ ಕ್ರಮ ಆಚರಣೆ ಅದೆಲ್ಲ ಸಡಗರ ಸಂಭ್ರಮ, ಒಂದು ಎಂಟರ್ಟೈನ್ಮೆಂಟ್. ಮೈಂಡು ಯಾವಾಗ್ಲೂ ಅದಕ್ಕೆ ವಿಚಿತ್ರವಾದ ಚಿತ್ರ ವಿಚಿತ್ರವಾದ ಸುಖಗಳು ಬೇಕು, ಪ್ಲೆಷರ್ ಬೇಕು. ಇವಾಗ ಬೆಳಗ್ಗೆ ತಿಂದಿದ್ದ ತಿಂಡಿ ಸಾಯಂಕಾಲ ತಿನ್ನೋಕ್ಕಾಗಲ್ಲ, ಬೇರೆ ಬೇಕು. ಮಧ್ಯದಲ್ಲಿ ಇನ್ನೊಂದು ಪ್ರತಿ ಕ್ಷಣವೂ ನಾವು ನಮ್ಮ ಗಮನ ಪ್ರವಾಹನ ಹೊರಗಡೆ ಚೆಲ್ತಾ ಇದ್ದೀವಿ. ಅದನ್ನು ಮುಂದಿನ ಸಂಚಿಕೆಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ ನಿಮ್ಗೆ ಆದಷ್ಟು. ದಯವಿಟ್ಟು ಇದಕ್ಕೆ ಬೆಲೆ ಕೊಡಿ. ಧ್ಯಾನ ಮಾರ್ಗ ಒಂದೇ ಆಧ್ಯಾತ್ಮ ಮಾರ್ಗ, ಬೇರೆ ಮಾಡೋದೆಲ್ಲನೂ ಆಡಂಬರ, ಆಚರಣೆ, ಸಡಗರ, ಸಂಭ್ರಮ, ಎಂಟರ್ಟೈನ್ಮೆಂಟು ಮತ್ತು ಊಟ ತಿಂಡಿ ಇದಕ್ಕೆ ಸಂಬಂಧಪಟ್ಟಿದ್ದು. ದಯವಿಟ್ಟು ಇದಕ್ಕೆ ನಿಗಾ ಕೊಡಿ. ನಂದೇನು ರಿಕ್ವೆಸ್ಟು ಅಂತಂದರೆ, ದಯವಿಟ್ಟು ಬೆಳಗ್ಗೆ ಒಂದು ಅರ್ಧ ಗಂಟೆ ಮುಂಚೆ ಎದ್ದು ಏಕಾಗ್ರತೆ ಪ್ರಾಕ್ಟೀಸ್ ಮಾಡಿ. ಖಂಡಿತವಾಗ್ಲೂ ದೇವ್ರ ದಯೆ ಜಾಸ್ತಿ ಆಗುತ್ತೆ. ನೀವು ಎಲ್ಲೋ ಜ್ಯೋತಿಷ್ಯಕ್ಕೆ ಯಾಕೆ ಬಂದೆ ಅಂದರೆ, ಮನಸ್ಸಿನ ಆತಂಕಗಳನ್ನು ನಾವು ಕಂಟ್ರೋಲ್ ಮಾಡಿಕೊಂಡ್ರೆ ನಮ್ಮ ಮುಂದಿನ ಹೆಜ್ಜೆ ಹಾಕೋದಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕುತ್ತೆ, ಉತ್ಸಾಹ ಬರುತ್ತೆ ಅನ್ನೋ ದೃಷ್ಟಿಯಿಂದ ಮಾತ್ರ ಜ್ಯೋತಿಷ್ಯ ಇಂಪಾರ್ಟೆಂಟು. ಅದು ಅಪ್ಲೈಡ್ ಅಸ್ಟ್ರಾಲಜಿ, ಅಲ್ಲಿ ಕತೆ ಪುರಾಣ ಎಲ್ಲ ಬೇಕಾಗಿಲ್ಲ. ಇವಾಗಿರೋ ಪರಿಸ್ಥಿತಿ ಇದು. ಅದು ಏನಾಗತ್ತೆ, ನಾಳೆ ನನಗೆ ಕೆಲಸ ಸಿಕ್ಕುತ್ತೋ ಇಲ್ವೋ? ನೀವೇ ನೋಡಿದ್ರೆ ಅನೇಕರು ಕೇಳಿದ್ರು, ಕೆಲಸದ ಬಗ್ಗೆ ಕೇಳಿದ್ರು, ಮದುವೆ ಬಗ್ಗೆ ಕೇಳಿದ್ರು, ಅವ್ರಿಗೇನು ಆತಂಕ ಕೆಲಸದ ಬಗ್ಗೆ. ನಾನು ಹೇಳಿದ್ದೀನಿ ಈ ಥರ ಆಗತ್ತೆ ಕೆಲಸದ ಬಗ್ಗೆ, ನೀವು ಧ್ಯಾನ ಮಾಡಿ ಅಂತ. ಅಂದರೆ ಅವರ ಆತಂಕ ಕಡಿಮೆ ಆಗಲಿ ಅನ್ನೋ ದೃಷ್ಟಿಯಿಂದ ಆಡಿರೋ ಮಾತಿದು. ಆದ್ದರಿಂದ ಜ್ಯೋತಿಷ್ಯದಿಂದ ದೊಡ್ಡ ಲಾಭ ಇದೆ. ಏನೋ ಉದ್ಧಾರ ಆಗ್ಬಿಡ್ತೀವಿ, ನಮ್ಮ ಸಮಸ್ಯೆ ಕಷ್ಟಗಳೆಲ್ಲ ಪರಿಹಾರ ಆಗಿ ನಮ್ಮ ಜೀವನ ಪೂರ್ತಿ ಸುಖ ಸಂತೋಷದಿಂದ ಮೆರೀತೀವಿ ಅಂತ ಅನ್ಕೋಬೇಡಿ. ಮಾಡಿದ್ರು ನೀವು 100 ವರ್ಷ ಬದುಕಿದ್ರು 100 ವರ್ಷಕ್ಕೆ ಕಡೆ ಆಗತ್ತೆ ಅದು.
ವೀಕ್ಷಕರೇ, ಜ್ಯೋತಿಷ್ಯ ಅಂದ್ರೆ ಮುಂದಿನದನ್ನ ತಿಳ್ಕೋಬಹುದು ಅಂತ ಮಾತ್ರ, ಅದಕ್ಕೆ ಪರಿಹಾರವನ್ನ ಸೂಚಿಸೋದು ನಮ್ಮ ಕೈಲಿ ಆಗದೆ ಇರೋ ಒಂದು ಮಾತು ಅಂತಂದು ಜಗದೀಶ್ ಅವರು ತುಂಬಾ ಚೆನ್ನಾಗಿ ಹೇಳಿದ್ರು. ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಷಯಗಳನ್ನ ನೀವು ತಿಳಿಸ್ಕೊಟ್ರಿ ಜಗದೀಶ್ ಅವರೇ. ಕಾರ್ಯಕ್ರಮಕ್ಕೆ ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ ವೀಕ್ಷಕರೇ.
ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶೇಷ ಕಾನ್ಸೆಪ್ಟ್ಗಳೊಂದಿಗೆ ನಾವು ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಜನತಾ ವಾಹಿನಿ.